ಸೊ ಈ ದಿನ MULBAGAL ಟೌನ್ ಮತ್ತು ರಾಯಲ್ಪಾಡು ಎರಡು ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಕೃತ್ಯಗಳ ಬಗ್ಗೆ ಒಂದು ವಿಚಾರಣೆಯನ್ನ ನಂತರ ದಸ್ತಗಿರಿಯನ್ನ ಮಾಡಿ ಅದರ ಬಗ್ಗೆ ನಿಮಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ನೀಡೋದಕ್ಕೆ ನಾನು ಇವತ್ತು ಇಲ್ಲಿ MULBAGAL ಟೌನ್ಗೆ ಬಂದಿದ್ದೀನಿ. ಮೊದಲನೇದಾಗಿ ನಮ್ಮ MULBAGAL ಟೌನ್ ಸುಂಕೋ ಲೇಔಟ್ ಅಲ್ಲಿ 14ನೇ ತಾರೀಕು ಒಂದು ದಿವ್ಯಶ್ರೀ ಅನ್ನೋ ಟೀಚರ್ ಅವ್ರದ್ದು ಮರ್ಡರ್ ಆಗಿತ್ತು. ಮನೆ ಒಳಗೇನೆ ಹೋಗಿ ಅವರು ಕೊಲೆಯನ್ನ ಮಾಡಿ ನಂತರ ಪರಾರಿ ಆಗಿತ್ತು. ಈ ಒಂದು ಕೇಸಿನಲ್ಲಿ ನಾವು ಟೋಟಲ್ಲು 7 ಜನವನ್ನ ದಸ್ತಗಿರಿ ಮಾಡಿದೀವಿ. ಇದರಲ್ಲಿ 3 ಜನ ಬಂದ್ಬಿಟ್ಟು ರಂಜಿತ್, ಆಮೇಲೆ ಎರಡನೇವನು ಬಂದ್ಬಿಟ್ಟು ಯುವರಾಜ್, ಮೂರನೇವನು ಬಂದ್ಬಿಟ್ಟು ಶಾಹಿದ್ ಪಾಷಾ, ಇನ್ನ 4 ಜನ ಅಪ್ರಾಪ್ತರಾಗಿರ್ತಾರೆ. ಸೊ ಈ ಟೋಟಲ್ ಆಗಿ 7 ಜನನ ನಾವು ದಸ್ತಗಿರಿಯನ್ನ ಮಾಡಿದ್ದೀವಿ. ನಮಗೆ ಇದರಲ್ಲಿ ಕಾರ್ಯಾಚರಣೆಯ ಹೊತ್ತಿಗೆ ತಿಳಿದಿದ್ದು ಏನ್ ಬಂದಿದ್ದು ಅಂದ್ರೆ, ಈ ರಂಜಿತ್ ಅನ್ನೋನು ಈ ನಮ್ಮ ಡಿಸೀಸ್ಡ್ ದಿವ್ಯಶ್ರೀ ಅಂತ ಯಾರಿದ್ದಾರೆ ಅವರ ಮನೆಗೆ ಈ ವಾಟರ್ can ಹಾಕೋದಕ್ಕೆ ಹಿಂದೆ ಹೋಗಿರ್ತಾನೆ. ಹೋಗಿದ್ದಾಗ ಈ ಮನೆಯನ್ನ ನೋಡಿ ಅವನು ಆಕರ್ಷಿತನಾಗಿರ್ತಾನೆ. ಅವನು ತುಂಬಾ ಚೆನ್ನಾಗಿದ್ದು ಮನೆ ಎಲ್ಲಾಗಿದ್ದು ಎಷ್ಟಾಗಿದ್ದು ಅಂತ ಎಲ್ಲ ಒಂದ್ ಸ್ವಲ್ಪ ವಿಚಾರಣೆಯನ್ನ ಮಾಡಿರ್ತಾನೆ ಅಲ್ಲಿ ಓನರ್ಸ್ ಹತ್ರ. ತದಾದ ನಂತರ ಅವನ್ಗೆ ಅಲ್ಲಿ ಮನೆಯಲ್ಲಿ ಈ ತರ ಒಡವೆ ಮತ್ತೆ ಈ ತರ ದುಡ್ಡು ಆಸ್ತಿ ಎಲ್ಲವನ್ನೂ ಸಿಗುತ್ತೆ ಅನ್ನೋದು ಅವನು ಮನವರಿಕೆ ಆಗುತ್ತೆ. ಅದಕ್ಕೋಸ್ಕರನೇ ಅವನು ಒಂದು ಟೀಮ್ ಅನ್ನ ರೆಡಿ ಮಾಡಿಬಿಟ್ಟು ಈ ಒಂದು ಕೃತ್ಯವನ್ನ ಪ್ಲಾನ್ ಮಾಡ್ತಾನೆ. ಅವನೇ ಮೇನ್ ಮಾಸ್ಟರ್ ಮೈಂಡ್ ಈ ಒಂದು ಕೇಸಿನಲ್ಲಿ. Along with the help of Yuvaraj, Shahid ಮತ್ತೆ ಇನ್ನ 4 ಜನ ಯಾರು ಅಪ್ರಾಪ್ತರಿದ್ದಾರೆ ಅವರೆಲ್ಲರನ್ನು ಸೇರಿಸಿ ಈ ಒಂದು ಕೃತ್ಯವನ್ನ ಮಾಡ್ತಾರೆ. ಮುಂಚೆ ಎಲ್ಲ ಸ್ಟಡಿ ಮಾಡಿಬಿಟ್ಟು ನಂತರ ಅವರು ಮನೆ ಒಳಗೆ ನುಗ್ತಾರೆ. ಅವರು ನುಗ್ಗಿ ಆ ಕೃತ್ಯವನ್ನ ಮಾಡಿ ನಂತರ ಅಲ್ಲಿಂದಾನೇ ಅವರು ಎಸ್ಕೇಪ್ ಆಗ್ತಾರೆ. ಅವರೆಲ್ಲರನ್ನು ಇವತ್ತು ಮಧ್ಯಾಹ್ನ ನಾವು ದಸ್ತಗಿರಿ ಮಾಡಿದ್ದೀವಿ. ಮಾಡಿ ಮುಂದಿನ ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ. ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಮುಂದೆ ಹೋಗುತ್ತೆ. ಸೊ this is the ಇದರ ಜೊತೆಗೆ ಮತ್ತಿತರರು ಯಾರು ಇದ್ರು ಕೂಡ ಅವರನ್ನು ಕೂಡ ನಾವು ಬರುವ ದಿನಗಳಲ್ಲಿ ವಿಚಾರಣೆ ವೇಳೆ ಕಂಡು ಬಂದಲ್ಲಿ ಅವ್ರನ್ನು ಕೂಡ ನಾವು ದಸ್ತಗಿರಿಯನ್ನ ಮಾಡ್ತೀವಿ.
ಬೇರೆಯವ್ರಿಗೆ ಹೆಂಗೆ ಅವ್ರು ಪ್ರೇರೇಪಣೆ ಮಾಡ್ತಾನೆ ಸರ್, ಹೆಂಗೆ ಮನವೊಲಿಸ್ತಾನೆ?
ಇಲ್ಲ, ಅವ್ರಿಗೆಲ್ಲರಿಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿ ತಲಾ 5 ಲಕ್ಷದಿಂದ ಹಿಡಿದು 20 ಲಕ್ಷ ತನಕನೂ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವನು ಪ್ರೇರೇಪಣೆ ಮಾಡಿರ್ತಾನೆ.
ಮಾಹಿತಿ ಬೇರೆ ಮನೆ ಇಷ್ಟ ಆಯ್ತು,
ಅವನಿಗೆ ಅದೇ ಮನೆ ಒಳಗೆ ಅವ್ರಿಗೆ ಸಾಕಷ್ಟು ಒಡವೆ ಹಣ ಇರುತ್ತೆ ಅಂತ ಒಂದು, ಆಮೇಲೆ ಅವನಿಗೆ ಆ ಮನೆ ಮೇಲೆ ಒಂದ್ ಸ್ವಲ್ಪ ವ್ಯಾಮೋಹ ಇರೋದ್ರಿಂದ ಆ ಮನೆಯನ್ನ ಹೆಂಗಾರು ಮಾಡಿ ಅವನು ತಗೋಬೇಕು ಅಂತ ಅವನಿಗೆ ಅದೊಂದು ಆಸೆ. ಅದ್ರ ಬಗ್ಗೆ ಆಲ್ರೆಡಿ ಅವನು ಹಲವಾರು ಬಾರಿ ಅದನ್ನ ಮೆನ್ಷನ್ ಮಾಡಿರ್ತಾನೆ ಯಾರು ಅವನ ಫ್ರೆಂಡ್ಸ್ ಜೊತೆ. ಸೊ ಅದಕ್ಕೋಸ್ಕರನೇ ಅದನ್ನ ಆಸ್ತಿಯನ್ನ ಹೆಂಗಾರು ಮಾಡಿ ತಗೋಬೇಕು ಅವನು ಅನ್ನೋದು ಅವನ ತಲೆಯಲ್ಲಿರೋದು. ಇನ್ನೂ ನಾವು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅದನ್ನ ಯಾವ ರೀತಿ ಮಾಡ್ದ ಅನ್ನೋದನ್ನ ನಾವು ಬರೋ ದಿನಗಳಲ್ಲಿ ನೋಡ್ಕೋಬೇಕಾಗುತ್ತೆ.
ಮನೆಯಲ್ಲಿ ಸರ್ ಒಬ್ಬರನ್ನೇ ಕೊಲೆ ಮಾಡ್ಬೇಕು ಅಂತ ಬಂದಿಲ್ಲ ಅಥವಾ ಮನೇಲಿ ಎಲ್ಲರೂ ಕೂಡ?
ಇಲ್ಲ, ಅವರು ಫಸ್ಟ್ ರೆಕ್ಕಿ ಮಾಡಿದ್ದಾಗ ಒಬ್ಬರನ್ನೇ ಅಂತ ಏನು ಅವರು ಪ್ಲಾನ್ ಇರಲಿಲ್ಲ. ಮನೆಯಲ್ಲಿ ಎಷ್ಟು ಜನ ಇದ್ರು ಅಷ್ಟು ಜನನ ಮರ್ಡರ್ ಮಾಡ್ಬೇಕು ಅಂತ ಅವರು ಪ್ಲಾನ್ ಇತ್ತು.
ಮನೆಯಲ್ಲಿ ಒಡವೆ ದುಡ್ಡು ಅಂತ ತಗೊಂಡೋಗಿಲ್ಲ ಸರ್?
ಏನು ದುಡ್ಡು ಅಥವಾ
ಹಣ ಮತ್ತು ಒಡವೆ ಅಂತ ತಗೊಂಡು
ಇಲ್ಲ, ಆ ಮದುವೆ ಆಗಿದ್ದ ದಿನ ಅವ್ರಿಗೆ ಅಲ್ಲಿ ಮಗಳು ಬಂದು ಯಾವಾಗ ಅಲ್ಲಿ ಕಿರ್ಚ್ತಾಳೆ, ಮಗಳಿರೋದು ಅವ್ರಿಗೆ ಅವರ ಗಮನದಲ್ಲಿ ಇರೋದಿಲ್ಲ. ಅದು ಅವರ ಪ್ಲಾನಿಂಗ್ ಅಲ್ಲಿ ಅವ್ರಿಗೆ ಏನೇ ಆಗಿರ್ಲಿ ಅದು ಗೊತ್ತಿರೋದಿಲ್ಲ. ಯಾವಾಗ ಅವಳು ಒಂದು ತಂದೆಯವರಿಗೆ ಫೋನ್ ಅನ್ನ ಮಾಡ್ತಾಳೆ, ಅವಾಗ ಅವರು ಸ್ವಲ್ಪ ಗಾಬರಿ ಬಿಟ್ಬಿಟ್ಟು ಎಲ್ಲಾ ಬಿಟ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ.
ಪ್ಲಾನ್ ಏನಿತ್ತು? ಮರ್ಡರ್ ಮಾಡಿದ್ರು ಪ್ಲಾನ್?
ಅವ್ರನ್ನೇ ಮರ್ಡರ್ ಮಾಡ್ಬಿಟ್ಟು ಅಲ್ಲಿ ಏನೇ ಇದ್ರು ಅದನ್ನೆಲ್ಲ ತಗೊಂಡ್ ಹೋಗ್ಬೇಕು ಅಂತ ಇದ್ದಿದ್ದು ಒಂದು. ಅದರ ಜೊತೆಗೆ ಅಲ್ಲಿನ ಏನು ಆಸ್ತಿ ಇದೆ, ಆ ಮನೆಯನ್ನ ಹೆಂಗಾರು ಅವರು ವಶಪಡಿಸ್ಕೋಬೇಕು ಅಂತ ಅವರು ಏನಾದ್ರು ಒಂದು ಅವ್ರದ್ದು ಫಿಂಗರ್ ಪ್ರಿಂಟ್ ಮುಖಾಂತರ ಏನಾದ್ರು ಅವ್ರದ್ದು ಟ್ರಾನ್ಸ್ಫರ್ ಮಾಡ್ಕೋಬೋದಾ ಅನ್ನೋದು ಅದು ಒಂದು ಊಹಾಪೋಹದಲ್ಲಿ ಅವರು ಈ ಒಂದು ಕೃತ್ಯವನ್ನ ಮಾಡಿದ್ದಾರೆ.
ಹೇಗೆ ಸಿಕ್ಬಿದ್ದಿದ್ದು ಸರ್ ಇವರು?
ಇಲ್ಲ, ಅದು ಬರ್ಸ್ಕೊಂಡ್ಬಿಡೋದು ಅಂತ ಏನಿಲ್ಲ. ಅವರು ಏನು ಒಂದು ತಂಬ್ ಪ್ರಿಂಟ್ ಮುಖಾಂತರ ಏನಾದ್ರು ಮಾಡ್ಬೋದು ಅನ್ನೋದು ಅವ್ರ ತಲೆಯಲ್ಲಿ ಇರುತ್ತೆ.
ಸರ್, ನೀವು ಸಿಕ್ಬಿದ್ದಿದ್ದು ಹೇಗೆ ಸರ್?
ಸರ್, 2 ತಿಂಗಳ ಹಿಂದ್ಗಡೆ ಕಾಲ್ ಮಾಡಿದ್ರು ಅಂತ ಹೇಳಿ.
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗುತ್ತೆ ಅದ್ರ ಬಗ್ಗೆ.
ಸರ್, ನೀವು ಸಿಕ್ಬಿದ್ದಿದ್ದು ಹೇಗೆ ಅಂತ ಹೇಳಿ.
ಇಲ್ಲ, ಇವ್ರದ್ದು ನಾವು ಈ ನಮ್ಮ ಓಲ್ಡ್ ಸ್ಕೂಲ್ ಪೊಲೀಸಿಂಗ್ ಅಂತ ನಾವೇನ್ ಕರಿತೀವಿ, ಅದರ ಜೊತೆಗೆ ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಎರಡು ಅನ್ನ ಮಾಡಿ ನಾವು ಅವ್ರನ್ನ ನ್ಯಾಬ್ ಮಾಡಿದ್ದೀವಿ. ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್, ನಾವು ಇಲ್ಲಿ ಏನು ಹಳ್ಳಿ ಹಳ್ಳಿಗೆ ನಮ್ಮ ಬೀಟ್ಗಳನ್ನ ಕಳಿಸ್ಕೊಟ್ಟು ಅಲ್ಲಿ ಅವ್ರನ್ನ ಐಡೆಂಟಿಫೈ ಮಾಡೋದಕ್ಕೆ ನಾವು ಮೊದಲು ಪ್ರಯತ್ನವನ್ನ ಮಾಡಿ, ಅದರ ಜೊತೆಗೆ ಆ ದಿನ ನಮ್ದು ಯಾವುದು ಒಂದು ಟೆಕ್ನಿಕಲ್ ಎವಿಡೆನ್ಸ್ ನಾವು ಗ್ಯಾದರ್ ಮಾಡೋದಿತ್ತು ಅದನ್ನು ನಾವು ಸೇರಿಸ್ಕೊಂಡು ಎರಡು ಸೇರಿ ನಾವು ಅವರ ಅರೆಸ್ಟ್ ಅನ್ನ ಮಾಡಿದ್ವಿ.
ಏನು ಸರ್ ನಾವು ಸಿಕ್ಕಿರೋದು?
ಅವ್ರು ಸಿಕ್ಕಿರೋದು ನಮ್ಗೆ ಇಲ್ಲೇ ಸಿಕ್ಕಿರೋದು. ಆದ್ರೆ ಅವರು ಕೃತ್ಯ ಮಾಡಿದ ನಂತರ ಅವ್ರು ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಅವ್ರಿಗೆ ವಿಚಾರಣೆ ಮಾಡ್ಬೇಕಾಗಿದೆ.
ತಿರುಮಲ ಹೋಗಿ ಅಲ್ಲಿ
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ವಿಚಾರಣೆಯನ್ನ ಮಾಡ್ಬೇಕಾಗಿದೆ. Totally 7 as of now. ಇವತ್ತಿನ ದಿನದ ಪ್ರಕಾರ ನಿಮ್ಮೆಲ್ಲರಿಗೂ ನಾನು ಒಂದು ಇದನ್ನ ಕೊಡ್ತಾ ಇದ್ದೀನಿ. We are giving you press note. Press note ಅನ್ನ ನೀವೆಲ್ಲರೂ ಯೂಸ್ ಮಾಡ್ಕೋಬಹುದು.
ಸರ್, ಆರೋಪಿಗಳು ಏನ್ ಹೇಳ್ತಾರೆ ಸರ್? ಘಟನೆ ಆದ
ಇಲ್ಲ, ಆರೋಪಿಗಳು ಸದ್ಯಕ್ಕೆ ನಾವು ಅವ್ರಿಗೆ ಇದ್ರ ಬಗ್ಗೆನೆ ನಾವು ಡಿಸ್ಕಷನ್ ಮಾಡಿದೀವಿ. ಇನ್ನೂ ಇವತ್ತು ಅವರು ಸಿಕ್ಕಿರೋದ್ರಿಂದ ಇನ್ನು ನಮ್ದು ಅವ್ರು ಕಸ್ಟಡಿಗೆ ತಗೊಂಡು ನಂತರ ಅವ್ರ ಮೇಲೆ ನಾವು ಮಾತಾಡೋದು ಇನ್ನು ಬಾಕಿ ಇದೆ. ಇಲ್ಲ ಇಲ್ಲ ಇಲ್ಲ, ಇನ್ನು ಇತರರು ಅಂತ ಇದ್ದಾರೆ. ಅದನ್ನ ನಾವು ಇನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ನಮ್ಗೆ ಬರೋ ದಿನಗಳಲ್ಲಿ ಇನ್ನೂ ಬಂದ್ಬರುತ್ತೆ.
ಮುಖ್ಯ ಆರೋಪಿ ಬಿಟ್ಟರೆ ಇನ್ಯಾರಾದ್ರು ಸಪೋರ್ಟ್?
ಇಲ್ಲ, ಇವಾಗ ಸದ್ಯಕ್ಕೆ ನಾವು ಪರಿಶೀಲನೆಯನ್ನ ಮಾಡಿರೋ ಹಂತದಲ್ಲಿ ಇಷ್ಟಿದೆ. ಇದ್ರ ಮೇಲೆ ನಾವು ಬರುವ ದಿನಗಳಲ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತೀವಿ.
ಹಿಂದೆ ಇವರು ಯಾರಾದ್ರೂ ಬೇರೆ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ?
ಇಲ್ಲ, ಇವ್ರು 7 ಜನದಲ್ಲಿ ಯಾರು ಯಾವ ಒಂದು ಕೃತ್ಯದಲ್ಲೂ ಭಾಗಿಯಾಗಿಲ್ಲ. ಎಲ್ಲರೂ ನೀವು ನಿಮ್ಗೆ ಹೇಳಿದ ಹಾಗೆ 4 ಜನ ಅಪ್ರಾಪ್ತರಿದ್ದಾರೆ, 3 ಜನ ಜಸ್ಟ್ ಅವ್ರು ಅರೌಂಡ್ ಒಬ್ಬನಿಗೆ 18 ವರ್ಷ 4 ತಿಂಗಳು, ಇನ್ನೊಬ್ಬನಿಗೆ 18 ವರ್ಷ 5 ತಿಂಗಳು, ಮತ್ತೊಬ್ಬನಿಗೆ 20 ವರ್ಷ. So all of them are relatively young. ಅವ್ರಿಗೆ ಯಾವುದೇ ರೀತಿಯ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಸದ್ಯಕ್ಕೆ ಎಲ್ಲೂ ಕಂಡು ಬಂದಿಲ್ಲ ನಮ್ಗೆ. ಆದ್ರೂ ನಾವು ಬರುವ ದಿನಗಳಲ್ಲಿ ಅದನ್ನ ನಾವು ಪರಿಶೀಲನೆಯನ್ನ ಮಾಡ್ತೀವಿ.
ಇವರು ಒಬ್ರಿಗೊಬ್ರು ಹೇಗೆ ಪರಿಚಯ ಸರ್ ಇವ್ರು ಏಳು ಜನ?
ಹಿಂದೆ ಏನಾದ್ರು ಟ್ರೈ ಮಾಡಿದ್ರ ಸರ್ ಅವರು?
ಇಲ್ಲ, ಅವರು ಪರಿಚಯ ಅಂತ ಏನಿಲ್ಲ, ಅವರು ಒಬ್ರಿಗೆ ಹೇಳಿ ಅವ್ರನ್ನ ಕರ್ಸ್ಕೊಂಡಿರೋದು ಅಷ್ಟೇ. ಅದು ಯಾರಿಗೂ ಏನು ಹಿಂದೆ ಕಾಂಟ್ಯಾಕ್ಟ್ ಇಲ್ಲ ಇಲ್ಲಿ.
ಟೀಚರ್ಗೆ ಏನೋ ಒಂದ್ಸಲ ಕಾಲ್ ಮಾಡಿದ್ರ?
ಅದ್ರ ಬಗ್ಗೆ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿದೆ.
ಇದು ಒಬ್ಬೊಬ್ಬರಿಗೆ 5 ಲಕ್ಷ ಕೊಟ್ಟಿದ್ದಾರೆ, ಅಮೌಂಟ್ ಕೊಟ್ಟು.
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ಏನು ಕೊಟ್ಟಿಲ್ಲ. ಏನು ಕೊಟ್ಟಿರೋದು ಅದ್ರ ಬಗ್ಗೆ ಇನ್ನೂ ಏನು ನಮ್ಮ ಇನ್ವೆಸ್ಟಿಗೇಷನ್ ತಿಳಿದು
ಸರ್, ಎಲ್ಲ ಅಂದಾಜು ಅಂದ್ರೆ ಆ ಏಜ್ ಆಸ್ಪಾಸಲ್ಲಿ ಇರುತ್ತೆ. ಅಂದ್ರೆ ಲಾಸ್ಟ್ ಅಲ್ಲಿ ಯಾರಾದ್ರೂ ಇದ್ದಾರೆ?
ಇಲ್ಲ. ಅದು ಆ ಆಂಗಲ್ ಅಲ್ಲೂ ಇಲ್ಲ, ಆ ಆಂಗಲ್ ಅಲ್ಲೂ ಕೂಡ ನಾವು ಕೂಲಂಕುಷವಾಗಿ ಎಲ್ಲ ಅನಾಲಿಸಿಸ್ ಮಾಡಿದೀವಿ. ಸದ್ಯದ ಹಂತದಲ್ಲಿ ಅದೇನು ಕಂಡು ಬಂದಿಲ್ಲ. ಆದ್ರೂ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಆ ಆಂಗಲ್ ಅಲ್ಲೂ ಕೂಡ ನಾವು ಮುಂದುವರಿಸ್ತೀವಿ.
ಟೀಮ್ ಹೆಂಗ್ ಕಟ್ತಾ? ಟೀಮ್ ಕಟ್ತಾ
ಹಾ,
ಹೆಂಗೆ ಏನಾದ್ರು ಕೊಡ್ತೀನಿ ಅಂತ ಹೇಳ್ತಾ ಆ ಹುಡುಗರ್ನ?
ಯಾರು? ಹಾ, ಅವರೆಲ್ಲಾರ್ಗು 5-5 ಲಕ್ಷ 10-10 ಲಕ್ಷ ಕೊಡ್ತೀನಿ ಅಂತ, ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾರೆ. So that is the main motive. ನಿಮಗೆ ದುಡ್ಡು ಕೊಡ್ತೀನಿ, ಮನೆ ಮಾತ್ರ ನನಗೆ ಬಿಡ್ಬೇಕು, ಅಲ್ಲಿ ಮನೆಯಲ್ಲಿ ಬೇರೆ ಏನೇ ಸಿಕ್ಕರೆ ಅವನ್ನ ನೀವು ಹಂಚ್ಕೋಬೇಕು ಅಂತ ಅವ್ನು ಹೇಳ್ತಾರೆ.
ಈಗ ಸ್ನೇಹಿತರಲ್ಲ ಈ ಆರೋಪಿಗಳು?
ಅಂದ್ರೆ ಅವ್ರು ಒಬ್ರಿಗೊಬ್ರು ಹಳೆ ಪರಿಚಯ ಇಲ್ಲ ಅವರೆಲ್ಲಾರು.
ಸರ್, ಇವರೆಲ್ಲ ಒಟ್ಟಿಗೆ ಎಲ್ಲಿ ಸೇರ್ತಿದ್ರು ಸರ್?
ಅಂದ್ರೆ ಅವರು ಎಲ್ಲೂ ಒಂದ್ ಕಡೆ ಸೇರ್ತಾ ಇರ್ಲಿಲ್ಲ. ಇದ್ರಲ್ಲಿ ಮೇನ್ ಒಂದಿಬ್ರು ಬಂದ್ಬಿಟ್ಟು ಆ ರಂಜಿತ್ ಮತ್ತೆ ಯುವರಾಜು, ಅವರು ರಂಜಿತ್ ಮನೆ ಹತ್ರ ಅಥವಾ ರಂಜಿತ್ ಅವ್ರ ಅಂಗಡಿ ಹತ್ರ ಸೇರೋರು. ಬೇರೆಯವರೆಲ್ಲ ಇದು ಹೊಸ ಪರಿಚಯ, ಅವ್ರು ಯಾರಿಗೂ ಇದ್ರ ಬಗ್ಗೆ ಇನ್ನು ಡಿಟೇಲ್ ಆಗಿ ಏನು ಗೊತ್ತಿಲ್ಲ ಅವ್ರಿಗೆ. ಜಸ್ಟ್ 1-2-3 ಡೇಸ್ ಹಿಂದೆ ಇದನ್ನ ಅವ್ರಿಗೆ ಹೇಳಿ ಅದನ್ನ ಮಾಡಿರೋದು. 13th ಅವ್ರನ್ನೆಲ್ಲ ಡಿಸ್ಕಷನ್ ಮಾಡ್ಕೊಂಡು 14th ಇದನ್ನೇ ಮಾಡಿರೋದು.
ಎಲ್ಲ ಕಾಲೇಜಲ್ಲಿ ಓದ್ತಾರೆ?
ಇಲ್ಲ ಇಲ್ಲ, ಆ ತರ ಏನ್ ಒಂದೇ ಕಾಲೇಜಲ್ಲಿ ಏನು ಓದ್ತಾ ಇಲ್ಲ ಅವರು. ಕೆಲವರು ಓದ್ತಾ ಇದ್ದಾರೆ, ಕೆಲವರು ಅವರು SSLC ಆದ್ಮೇಲೆ ಡಿಸ್ಕಂಟಿನ್ಯೂ ಮಾಡಿದ್ದಾರೆ.
ರಂಜಿತ್ ಏನ್ ಕೆಲಸ ಮಾಡ್ತಾರೆ?
ಅವ್ರದ್ದು ಒಂದು ಅಂಗಡಿ ಇಟ್ಕೊಂಡಿದ್ದಾರೆ ರಂಜಿತ್ ಒಂದು. ಇಲ್ಲ, ಆಸ್ ಆಫ್ now ಯಾವುದೇ ರೀತಿಯ ಗಾಂಜಾ ಆಂಗಲ್ ಕಂಡು ಬಂದಿಲ್ಲ. ಬಟ್ ಅಫ್ಕೋರ್ಸ್ ಅದನ್ನು ಕೂಡ ನಾವು ಬ್ಲಡ್ ಸ್ಯಾಂಪಲ್ ಎಲ್ಲ ಕಲೆಕ್ಟ್ ಮಾಡಿ ನಾವು FSL ಗೆ ಕಳಿಸ್ಕೊಟ್ಟಿದೀವಿ.
ಮದ್ಯಪಾನ ಸರ್?
ಅದ್ರ ಬಗ್ಗೆ ಅಗೇನ್ ಬ್ಲಡ್ ಸ್ಯಾಂಪಲ್ ಅಲ್ಲಿ ಏನ್ ಹೇಳುತ್ತೆ ಅದ್ರ ಮೇಲೆ ನಾವು ಅದನ್ನ ಡಿಸಿಷನ್ ತಗೊಳೋದಕ್ಕೆ ಆಗ್ತದೆ.